ಮಚ್ಚ, ನನ್ನ ಲೈಫಲ್ಲಿ ಪರ್ಪಸ್ ಏನಂತಾನೆ ಅರ್ಥನೇ ಆಗ್ತಿಲ್ಲ ಮಚ್ಚ.
ಪರ್ಪಸ್ಸಾ? ನೀನೊಬ್ಬ ಮನುಷ್ಯ. ಎವ್ರಿ ಡೇ ಅವಳು ನಿನ್ನ ಹತ್ರ ಇದ್ರೇನೆ ನಿನಗೆ ನಿದ್ದೆ ಬರೋದು.
ನಾನೇನು ಚಿಕ್ಕ ಮಗುನಾ ಅವಳಿದ್ರೇನೆ ನಿದ್ದೆ ಬರೋದಕ್ಕೆ?
ಹೌದಾ? ಹಂಗಾರ ಅವಳಿಲ್ದೆ ಇವತ್ತು ನಿದ್ದೆ ಮಾಡೋ ನೋಡೋಣ.
ವಿವಾದಗಳಿಂದಲೇ ಸದಾ ಸುದ್ದಿಯಲ್ಲಿದ್ದ ಸಿನಿಮಾ ಅಂದ್ರೆ ನಿದ್ರಾದೇವಿ ನೆಕ್ಸ್ಟ್ ಡೋರ್. ಈ ಚಿತ್ರ ಬಿಡುಗಡೆಗೂ ಮುನ್ನವೇ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಸೋನು ನಿಗಮ್ ಅವರ ಧ್ವನಿಯಲ್ಲಿ ಸಾಂಗ್ ಅನ್ನ ಬಿಡುಗಡೆ ಮಾಡಿ ಸಾಕಷ್ಟು ಸುದ್ದಿಯಾಗಿ ಫಿಲ್ಮ್ ಚೇಂಬರ್ ಮೆಟ್ಟಿಲನ್ನ ಕೂಡ ಏರಿತ್ತು. ಈಗ ಎಲ್ಲ ವಿವಾದಗಳಿಗೆ ತೆರೆ ಎಳೆದ ಚಿತ್ರತಂಡ ಇದೇ ಸೆಪ್ಟೆಂಬರ್ 12ಕ್ಕೆ ರಾಜ್ಯಾದ್ಯಂತ ಬಿಡುಗಡೆಯಾಗಲಿದೆ.
ನೆಕ್ಸ್ಟ್ ಮೀಟಿಂಗ್ ಅಷ್ಟರಲ್ಲಿ ಇದಾಗತ್ತಲ್ಲ, ಆಗ್ಲೇಬೇಕು. ಇದು ನನಗೆ ಬೇಕಾಗಿದ್ದು.
ಡಾನ್ಸ್ ಚೆನ್ನಾಗಿ ಮಾಡ್ತೀರಾ?
ಮಾಡ್ತೀನಿ, ಸಾಂಗ್ ಚೆನ್ನಾಗಿರ್ಬೇಕು.
ಎಸ್, ಕನ್ನಡ ಚಿತ್ರರಂಗದಲ್ಲಿ ಚಿತ್ರ ಚಿತ್ರೀಕರಣದ ಸಮಯದಿಂದಲೂ ಸದ್ದು ಮಾಡ್ತಾ ಇರುವ ಸಿನಿಮಾ ಅಂದ್ರೆ ನಿದ್ರಾದೇವಿ ನೆಕ್ಸ್ಟ್ ಡೋರ್. ಪ್ರವೀರ್ ಶೆಟ್ಟಿ ಹಾಗೂ ರಿಷಿಕಾ ಅಭಿನಯದ ಸುರಾಗ್ ನಿರ್ದೇಶನದ ಈ ಚಿತ್ರ ಎಲ್ಲ ಅಂತೆಕಂತೆಗಳಿಗೆ ಬಾಯೇಳಿದ್ದು ಇದೀಗ ಬಿಡುಗಡೆಗೆ ಸಜ್ಜಾಗಿ ನಿಂತಿದೆ.
ಧ್ರುವ ಧ್ರುವ ಧ್ರುವ
ಧ್ರುವ
ಧ್ರುವ.
ಇದೇ ಹಿನ್ನೆಲೆಯಲ್ಲಿ ಚಿತ್ರತಂಡ ಬೆಂಗಳೂರು ದಕ್ಷಿಣ ಜಿಲ್ಲೆ ರಾಮನಗರದ ಹಳೆ ಬಸ್ ನಿಲ್ದಾಣದಲ್ಲಿ ಪ್ರಚಾರವನ್ನು ನಡೆಸಿತು. ನಂತರ ನಗರದ ಸ್ಫೂರ್ತಿ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಚಿತ್ರದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಹಂಚಿಕೊಂಡರು.
ಸೊ ಈ ಮಟ್ಟದ ತಯಾರಿ ಇರುತ್ತೆ ಅಂದ್ರೆ ಪ್ರಾಬಬ್ಲಿ ನಾವು ಒಂದ್ ದಿವಸ ಫುಲ್ ಬಂದು ಇಲ್ಲಿ ನಿಮ್ಗಳ ಜೊತೆ ನಮ್ಮ ಸಿನಿಮಾನ ಸೆಲೆಬ್ರೇಟ್ ಮಾಡಿದ್ರು ಕಡಿಮೆ ಆಗುತ್ತೆ ಟೈಮು ಅನ್ಸುತ್ತೆ. ನೆಕ್ಸ್ಟ್ ಟೈಮ್ ನಾವು ಚೆನ್ನಾಗಿ ಪ್ಲಾನ್ ಮಾಡ್ಕೊಂಡು ಟೈಮ್ ಕೊಟ್ಟೆ ಬರ್ತೀವಿ. ಇವತ್ತು ಸಾಕಷ್ಟು ಕಾರ್ಯಕ್ರಮ ಬೆಳಿಗ್ಗೆಯಿಂದ ಸಿದ್ಧಗಂಗಾ ಮಠ ಮತ್ತೆ ಅಲ್ಲಿಂದ ಕುಂಬಳಗೋಡ ಹತ್ರ ನಿಲ್ಸ್ಕೊಂಡು ಇಲ್ಲೆಲ್ಲ ಬರೋಷ್ಟಕ್ಕೆ ಟೈಮ್ ಆಯ್ತು ನಮಗೆ. ಅದಕ್ಕೆ ಕ್ಷಮೆ ಇರಲಿ, ನಿಮ್ಮನ್ನೆಲ್ಲ ಬಹಳ ಹೊತ್ತು ಕಾಯಿಸಿದ್ವಿ ನಾವು, ಅದು ನಮ್ಮ ಕಡೆಯಿಂದ ಆಗಿದ್ದ ಒಂದು ಇದು. ಎರಡನೇದಾಗಿ ನನಗೆ ಇನ್ನೊಂದು ತುಂಬಾ ಸಂತೋಷ ಕೊಟ್ಟ ವಿಷಯ ಅಂದ್ರೆ, ರಾಜು ಅವ್ರ ಹತ್ರ ಮಾತಾಡ್ಬೇಕಾದ್ರೆ ಈಗ ತಾನೇ ಹೇಳ್ತಾ ಇದ್ರು, ಎಲ್ಲಾ ಸಂಘಟನೆಗಳ ಮೆಂಬರ್ಸ್ ಸೇರ್ಬಿಟ್ಟು ಸಿನಿಮಾ ಅಂತ ಬಂದಾಗ ಎಲ್ಲರೂ ಒಟ್ಟಾಗಿ ನಿಂತು ಎಲ್ಲರೂ ಸಪೋರ್ಟ್ ಮಾಡೋದಕ್ಕೆ ನಿಂತಿರೋದು ಬಹಳ ದೊಡ್ಡ ಮಾತದು.
ಅದಕ್ಕೋಸ್ಕರ ಡೆಫಿನೆಟ್ಲಿ ನಾನು ಅದನ್ನ ಅಪ್ರಿಷಿಯೇಟ್ ಮಾಡ್ತೀನಿ. ಒಂದು ಕಾಮನ್ ಅಬ್ಜೆಕ್ಟಿವ್ ಅಥವಾ ಒಂದು ಯಾವ್ದೋ ಒಳ್ಳೆ ಉದ್ದೇಶ ಅಂತ ಬಂದಾಗ ಇದ್ರು ಒಟ್ಟಾಗಿ ನಿಲ್ಲೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ನಮ್ಮ ನಮ್ಮ ಸಂಘಟನೆಗಳ ಮಧ್ಯದಲ್ಲಿರೋ ಏನೇ ವಿಷಯಗಳಿದ್ರು ಅದು ಅದಕ್ಕೆ ಮಾತ್ರ ಸೀಮಿತ ಮಾಡಿ, ಓವರ್ ಆಲ್ ಉದ್ದೇಶ ಅಂತ ಬಂದಾಗ ನಾಡು ನುಡಿ ಅಂತ ಏನ್ ಬಂದ್ರು ಒಟ್ಟಾಗಿ ಸೇರ್ ಮಾಡಿದ್ರೆ ಡೆಫಿನೆಟ್ಲಿ ಎಲ್ರಿಗೂ ಅದು ಒಳ್ಳೆ ತಂದ್ಕೊಡುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಅದಲ್ಲದೆ ಈಗ ನಮ್ಮ ಸಿನಿಮಾ ವಿಷಯಕ್ಕೆ ಬಂದ್ರೆ ಸೆಪ್ಟೆಂಬರ್ 12ನೇ ತಾರೀಕು ನಮ್ಮ ಸಿನಿಮಾ ಬರ್ತಾ ಇದೆ. ಈಗಾಗಲೇ ಹೇಳ್ದಾಗೆ ನಮ್ಮ ಸಿನಿಮಾನ ಬೆಂಗಳೂರಲ್ಲಿ ಇರೋ ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ ಎಲ್ಲರೂ, ಸ್ಟಾರ್ಟಿಂಗ್ ಫ್ರಮ್ ಧ್ರುವ ಸರ್ಜಾ ಆಯ್ತು, ಅಥವಾ ಈಗ ಆಲ್ರೆಡಿ ನಮ್ಮ ಹೀರೋ ಹೇಳ್ದ ಹಾಗೆ ಗಣೇಶ್, ದುನಿಯಾ ವಿಜಿ, ರವಿಚಂದ್ರನ್ ಸರ್, ಶ್ರೀಮುರಳಿ ಸರ್, ಸುದೀಪ್ ಸರ್, ಮತ್ತಿನ್ನು ನಮ್ಮ ನೆಕ್ಸ್ಟ್ ಕಾರ್ಯಕ್ರಮಕ್ಕೆ ಆಲ್ರೆಡಿ ಶಿವಣ್ಣ ಅವ್ರು ಬರ್ತೀನಿ ಅಂತ ಹೇಳಿದ್ದಾರೆ. ರಾಜ್ ಬಿ ಶೆಟ್ಟಿ ಅವ್ರು ಬಂದು ನಮ್ಗೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸಾಕಷ್ಟು ಜನ ನಮ್ಗೆಲ್ಲ ಬೆನ್ನೆಲುಬಾಗಿ ನಿಂತ್ಕೊಂಡು ನಮ್ಮ ಸಿನಿಮಾ ಒಳ್ಳೇದಿದೆ, ಚೆನ್ನಾಗಿದೆ, ಹೊಸಬರ ತಂಡ ಆದ್ರೂ ಕಂಟೆಂಟ್ ಬಹಳ ಚೆನ್ನಾಗಿದೆ, ಟೆಕ್ನಿಕಲ್ ಕ್ವಾಲಿಟಿ ಬಹಳ ಚೆನ್ನಾಗಿದೆ ಅಂದ್ಬಿಟ್ಟು ನಮ್ಗೆ ಸಪೋರ್ಟ್ ಮಾಡ್ತಾರೆ. ತುಂಬಾ ಸಂತೋಷದ ವಿಷಯ.
ಇದೇ ವೇಳೆ ಮಾತನಾಡಿದ ಚಿತ್ರ ನಿರ್ದೇಶಕ ಸುರಾಗ್, ಸಾಮಾನ್ಯವಾಗಿ ತಂದೆಗೆ ಮಗಳ ಮೇಲೆ, ತಾಯಿಗೆ ಮಗನ ಮೇಲೆ ಪ್ರೀತಿ ಜಾಸ್ತಿ ಎಂಬುದು ವಾಡಿಕೆ. ಇದೀಗ ನಮ್ಮ ಚಿತ್ರ ತಾಯಿ ಮಗನ ಬಾಂಧವ್ಯವನ್ನ ಸಾರುವ ಸಿನಿಮಾವೇ ನಿದ್ರಾದೇವಿ ಎಂದರು.
ಸೊ ನಾವು ಸಿನಿಮಾ ಮಾಡೋದು ಜನಕ್ಕೆ ಮನೋರಂಜನೆ ನೀಡಕ್ಕೆ. ಇವಾಗ ನೀವೆಲ್ಲರೂ ನಿಮ್ ನಿಮ್ದೇ ಒಂದು ಚಿಂತೆ ಇರುತ್ತೆ, ನಿಮ್ ನಿಮ್ದೇ ಒಂದು ಕಷ್ಟ ಕಾರ್ಪಣ್ಯಗಳಿರುತ್ತೆ. 2 ಅವರ್ ಸಿನಿಮಾ ಥಿಯೇಟರ್ ಅಲ್ಲಿ ನೀವು ಬಂದು ಕುತ್ಕೊಂಡಾಗ ನೀವು ನಗಬೇಕು, ಅಳ್ಬೇಕು, ಪಾತ್ರದಲ್ಲಿ ಯಾರ್ಯಾರು ಇರ್ತಾರೋ ಅವ್ರ ಜೊತೆ ಕನೆಕ್ಟ್ ಆಗಿ ಅವ್ರ ಜೊತೆ ನೀವು ಪಯಣ ಮಾಡ್ಬೇಕು. ನಾವು ಈ ಚಿತ್ರದಲ್ಲಿ ಅದನ್ನ ಮಾಡಿದ್ದೀವಿ ಹಾಗೂ ನಮ್ಗೆ ಅದ್ರ ಬಗ್ಗೆ ನಂಬಿಕೆ ಇದೆ. ನಮ್ಮ ಸಿನಿಮಾನ ಒಂದ್ 40-50 ಜನ ನೋಡಿ ತುಂಬಾ ಅಂದ್ರೆ ತುಂಬಾ ಇಷ್ಟಪಟ್ರು. ನಮ್ಗೆ ಕಲಾವಿದರಾಗಿ, ನಮ್ಗೆ ಆರ್ಟಿಸ್ಟ್ ಆಗಿ ನಮ್ಗೆ ಒಂದೇ ಬೇಕಿರೋದು ಜನಕ್ ಪ್ರೀತಿ. ಸೊ ನೀವು ಎಷ್ಟು ನಮ್ಗೆ ಪ್ರೀತಿ ಕೊಡ್ತೀರೋ, ಪ್ರೋತ್ಸಾಹ ಕೊಡ್ತೀರೋ, ನಾವ್ ಇನ್ನಷ್ಟು ಒಳ್ಳೆ ಒಳ್ಳೆ ಕತೆಗಳನ್ನ ನಿಮ್ಗೆ ತಗೊಂಬರಕ್ಕಾಗತ್ತೆ. ಇದೇ ಸೆಪ್ಟೆಂಬರ್ 12ನೇ ತಾರೀಕು ನಮ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ನಿಮ್ಮ ಚಿತ್ರಮಂದಿರಗಳ ಹತ್ರ ಹೋಗಿ ಸಿನಿಮಾನ ನೋಡ್ಬೇಕು ಅಂತ ಎಲ್ಲರಲ್ಲೂ ಕೇಳ್ಕೊಂತೀನಿ.
ಚಿತ್ರದ ನಾಯಕ ನಾಯಕಿ ರಿಷಿಕಾ ಮಾತನಾಡಿ, ಚಿತ್ರ ತುಂಬಾ ಚೆನ್ನಾಗಿ ಮೂಡಿಬಂದಿದೆ, ಎಲ್ಲರೂ ಚಿತ್ರವನ್ನ ನೋಡಿ ಪ್ರೋತ್ಸಾಹ ನೀಡಿ, ಹೊಸಬರಿಗೆ ಒಂದು ಅವಕಾಶ ಮಾಡಿಕೊಡಿ ಎಂದರು.
ಈಗಷ್ಟೇ ನಿದ್ರಾದೇವಿ ನೆಕ್ಸ್ಟ್ ಡೋರಿನ ಟ್ರೈಲರ್ ರಿಲೀಸ್ ಆಗಿದೆ, ಸ್ಲೀಪ್ಲೆಸ್ ಆಂಥಮ್ ರಿಲೀಸ್ ಆಗಿದೆ, ರೊಮ್ಯಾಂಟಿಕ್ ಸಾಂಗ್ ರಿಲೀಸ್ ಆಗಿದೆ. ಇದಕ್ಕೆ ಹಲವಾರು ಸ್ಟಾರ್ ನಟರು ನಮಗೆ ಪ್ರೋತ್ಸಾಹ ನೀಡಿದ್ದಾರೆ. ನಮ್ಮ ಸಿನಿಮಾ ಕ್ಲಾಪ್ ಮಾಡಿರೋದು ರವಿಚಂದ್ರನ್ ಸರ್ ಆಗಿರ್ಬೋದು, ಇಲ್ಲ ಸ್ಲೀಪ್ಲೆಸ್ ಆಂಥಮ್ ಲಾಂಚ್ ಮಾಡಿರೋದು ದುನಿಯಾ ವಿಜಯ್ ಸರ್ ಆಗಿರ್ಬೋದು, ನಮ್ಮ ಟೀಸರ್ ಲಾಂಚ್ ಮಾಡಿದ್ದು ಶ್ರೀಮುರಳಿ ಸರ್ ಆಗಿರ್ಬೋದು. ಇತ್ತೀಚೆಗೆ ನಾನು ಮತ್ತು ನಮ್ಮ ತಂಡ ಎಲ್ಲ ಹೋಗಿ ನಾವು ಸುದೀಪ್ ಸರ್ ಮನೆಗೆ ಭೇಟಿ ಕೊಟ್ವಿ, ಅವ್ರು ಮಾಡಿದ ಪ್ರೋತ್ಸಾಹ ಆಗಿರ್ಬೋದು. ಎಲ್ಲರೂ ಒಂದು ಒಳ್ಳೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಹಾಗೆ ನಿಮ್ಮಿಂದನೂ ಒಂದು ಒಳ್ಳೆ ಪ್ರತಿಕ್ರಿಯೆ 12ನೇ ತಾರೀಕಿಗೆ, ಸೆಪ್ಟೆಂಬರ್ 12ನೇ ತಾರೀಕಿಗೆ ಎಲ್ಲರೂ ಹೋಗಿ ಚಿತ್ರಮಂದಿರಕ್ಕೆ ಹೋಗ್ಬಿಟ್ಟು ನಮ್ಮ ಸಿನಿಮಾ ನೋಡಿ ಅಂತ ಕೇಳ್ಕೊಂತೀನಿ. ನಮ್ಮ ಜಯರಾಮ್ ದೇವಸಮುದ್ರ ಅವರು ಸುರಮ್ ಮೂವೀಸ್ ಮೂಲಕ ಬಹಳ ಬಹಳ ಅಚ್ಚುಕಟ್ಟಾಗಿ ಮತ್ತೆ ಬಹಳ ಪ್ಯಾಷನೇಟ್ ಆಗಿ ಸಿನಿಮಾನ ಮಾಡಿದ್ದಾರೆ. ಹಾಗೆ ನನ್ನ ಕೋ ಆಕ್ಟರ್ಸ್ ರಿಷಿಕಾ ಅವರಾಗಿರ್ಬೋದು, ಇಲ್ಲ ಶೈನ್ ಶೆಟ್ಟಿ ಅವರಾಗಿರ್ಬೋದು, ಸುಧಾರಾಣಿ ಮೇಡಮ್ ಆಗಿರ್ಬೋದು, ಒಂದು ಬಹಳ ದೊಡ್ಡ ತಾರಾಗಣ ಇದೆ ಈ ಸಿನಿಮಾಗೆ. ಯಾವತ್ತೂ ಕನ್ನಡಿಗರು ಒಂದು ಒಳ್ಳೆ ಕನ್ನಡ ಸಿನಿಮಾ ಮಾಡಿದಾಗ, ಒಂದು ಒಳ್ಳೆ ಕಂಟೆಂಟ್ ಮೂಲಕ ಸಿನಿಮಾ ಮಾಡಿದಾಗ ಯಾವತ್ತೂ ಕೈ ಬಿಟ್ಟಿಲ್ಲ. ಅದಕ್ಕೆ ಒಳ್ಳೆ ಉದಾಹರಣೆ ಅಂದ್ರೆ ಸು ಫ್ರಮ್ ಸೋ ಆಗಿರ್ಬೋದು, ಇಲ್ಲ ಹಲವಾರು ಒಳ್ಳೊಳ್ಳೆ ಕನ್ನಡ ಸಿನಿಮಾಗಳು ಬರ್ತಾನೆ ಇದ್ದಾವೆ. ಎಲ್ಲರೂ ಒಳ್ಳೊಳ್ಳೆ ಪ್ರೋತ್ಸಾಹ ಮಾಡ್ತಾ ಇದ್ದೀರಾ. ಹಾಗೆ ಒಂದು ಒಳ್ಳೆ ಸಿನಿಮಾ ಅಂತ ನನ್ನ ನಂಬಿಕೆ ಮತ್ತು ನಮ್ಮ ಇಡೀ ತಂಡ ನಂಬಿಕೆ. ನಿದ್ರಾದೇವಿ ನೆಕ್ಸ್ಟ್ ಡೋರ್ ಒಂದು ದೊಡ್ಡ ದೊಡ್ಡ ಅಲೆ ಸೃಷ್ಟಿ ಮಾಡೋಕ್ಕೆ ನಾವು ಹೊರಟಿದ್ದೀವಿ. ರಾಮನಗರ ಮೂಲಕ ಹೊರಟಿದ್ದೀವಿ. ಇದೇ ನಮ್ಮ ಮೊದಲನೇ ಪಯಣ. ನಿಮ್ಮೆಲ್ಲರ ಪ್ರೋತ್ಸಾಹ ಇರಲಿ. ನಮ್ಮ ನಿರ್ದೇಶಕರು ತುಂಬಾ ತುಂಬಾ ಶ್ರಮ ಪಟ್ಟು, ತುಂಬಾ ಪ್ಯಾಷನೆಟ್ ಆಗಿ ಅವರಲ್ಲಿರೋ ವ್ಯಕ್ತಿತ್ವ ಈ ಸಿನಿಮಾದಲ್ಲಿದೆ. ಅವರ ಬರವಣಿಗೆನೇ ಅವರ ಸ್ಟ್ರಾಂಗೆಸ್ಟ್ ಪಾಯಿಂಟ್ ಅಂತ ಹೇಳಕ್ ಇಷ್ಟಪಡ್ತೀನಿ.
ಎಲ್ಲ ಅಂದ್ರೆ ಸ್ಟೆಪ್ ಅಲ್ಲಿ ಒಂದು ನಮ್ಗೆಲ್ಲ ಸಾಂಗ್ಸ್ ಆಗಲಿ, ಟೀಸರ್ ಆಗಲಿ, ಟ್ರೇಲರ್ ಆಗಲಿ ತುಂಬಾ ಸಪೋರ್ಟ್ ಸಿಕ್ಕಿದೆ ಇಂಡಸ್ಟ್ರಿಯಿಂದ. ಇವತ್ತು ರಾಮನಗರ ಬಂದ್ಮೇಲೆ ಇಲ್ಲಿ ನಮ್ಮ ಸಾಂಗ್ಸ್ ಎಲ್ಲ ಪ್ಲೇ ಮಾಡ್ಬೇಕಾದ್ರೆ, ನಮ್ಮ ಟ್ರೇಲರ್ ಎಲ್ಲ ಪ್ಲೇ ಮಾಡ್ಬೇಕಾದ್ರೆ ತುಂಬಾ ಖುಷಿ ಆಯ್ತು. ಎಲ್ಲರೂ ಸೆಲೆಬ್ರೇಟ್ ಮಾಡ್ತಿದ್ದಾರೆ, ಎಲ್ಲರೂ ತುಂಬಾ ಸಪೋರ್ಟ್ ಮತ್ತೆ ಪ್ರೀತಿ ತೋರಿಸ್ತಿದ್ದಾರೆ. ತುಂಬಾ ನರ್ವಸ್ ಆಗ್ತಿದೆ ನಿಮ್ಮೆಲ್ಲರ ಮುಂದೆ ಮಾತಾಡ್ಬೇಕಾದ್ರೆ, ಬಟ್ ಆಲ್ಸೋ ತುಂಬಾ ಖುಷಿ ಆಗ್ತಿದೆ. ಈಗ 10ಕ್ಕೆ ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ ಸೆಪ್ಟೆಂಬರ್ 12ಗೆ. ಎಲ್ಲರೂ ದಯವಿಟ್ಟು ಥಿಯೇಟರ್ಸ್ಗೆ ಬಂದು ನೋಡಿ. Thank you.
ಈ ವೇಳೆ ಸುದ್ದಿಗೋಷ್ಠಿಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷ ಪ್ರವೀಣ್ ಶೆಟ್ಟಿ, ಜಿಲ್ಲಾಧ್ಯಕ್ಷ ಎಂಎನ್ಆರ್ ರಾಜು, ನಗರ ಘಟಕದ ಅಧ್ಯಕ್ಷ ವಿನೋದ್, ಕರುನಾಡು ಸೇನೆ ರಾಜ್ಯ ಉಪಾಧ್ಯಕ್ಷ ಎಂ ಜಗದೀಶ್, ಜಿಲ್ಲಾಧ್ಯಕ್ಷ ಜಯಕುಮಾರ್ ಜೈಕು, ತಾಲೂಕು ಅಧ್ಯಕ್ಷ ಗಂಗಾಧರ್ ಸೇರಿದಂತೆ ಹಲವರು ಹಾಜರಿದ್ದರು.
ಈ ಒಂದು ಚಿತ್ರಕ್ಕೆ ಅವರು ಹಿಂದೆಯಿಂದಲೇ ಸಪೋರ್ಟ್ ಕೊಡ್ತಾ ಇದ್ದಾರೆ. ಅದೇ ರೀತಿ ನಾವು ಸಂಘಟನೆ ಮುಖಾಂತರ ಸಪೋರ್ಟ್ ಕೊಡ್ತಾ ಇದೀವಿ. ವೈಯಕ್ತಿಕವಾಗಿ ಇವತ್ತೇನ್ ಎಲ್ಲ ನಮ್ಮ ರಾಮನಗರ ಜಿಲ್ಲೆಯಾದ್ಯಂತ ಸಂಘಟನೆಯಲ್ಲಿ ಬಂದಿದ್ದೀರಾ, ಎಲ್ಲರೂ ಸಹ ಬಂದಿದ್ದೀರಾ, ನಿಮ್ಮೆಲ್ಲರಿಗೂ ಸಹ ನಾನು ಅನಂತ ಅನಂತ ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತೆ ಇದೇ ರೀತಿ ನೀವು ಸಿನಿಮಾ ಸೆಪ್ಟೆಂಬರ್ 12ನೇ ತಾರೀಕು ರಿಲೀಸ್ ಆಗ್ತದೆ, ನಮ್ಮ ಜೊತೆ ಕೈ ಜೋಡಿಸ್ಬೇಕು, ಕನ್ನಡ ಸಿನಿಮಾನ ಬೆಳೆಸ್ಬೇಕು, ಉಳಿಸ್ಬೇಕು. ಯಾಕಂದ್ರೆ ಕನ್ನಡ ಕನ್ನಡ ಅಂತ ನಾವು ದಿನಾ ಬೀದಿಗಿಳಿದು ಹೋರಾಟ ಮಾಡ್ತಾ ಇದೀವಿ. ಅದ್ರ ಜೊತೆಗೆ ಸಿನಿಮಾನು ಸಹ ಉಳಿಸಿದ್ರೆ ಕನ್ನಡ ಸ್ವಲ್ಪ ಅದು ಸ್ವಲ್ಪ ಉಳ್ದಂಗ ಆಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಮತ್ತೆ ಏನು ನಮ್ಮ ರಾಮನಗರ ನಮ್ಮ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಎಲ್ಲ ಕಾರ್ಯಕರ್ತರು ನನ್ನ ಜೊತೆ 2 ದಿನದಿಂದ ನಿಂತಿದ್ದಾರೆ. ನಮ್ಮ ಲೋಕೇಶ್ ಅವರಾಗಿರ್ಬೋದು, ವಿನೋದ್ ಅವರಾಗಿರ್ಬೋದು, ಶಿವರಾಜ್ ಅವರು, ಶಶಿ ಅವರು, ವಿಶೇಷವಾಗಿ ವಿನೋದ್ ಅವರು ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಯಶಸ್ವಿ ಮಾಡಲಿಕ್ಕೆ ಕಾರಣರಾಗಿದ್ದೀರಾ.
ಜಸ್ಟ್ ನಿದ್ದೆಗೆ ಹೋಗಕ್ಕಿಂತ ಮುಂಚೆ ನಿಮ್ ತಲೆನಲ್ಲಿ ಏನೇನ್ ಥಾಟ್ಸ್ ಓಡುತ್ತೆ? ಧ್ರುವ,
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 ಧ್ರುವ.
ಇದೇ ರೀತಿ ನಿರಂತರ ಸುದ್ದಿ ಜೊತೆ ಮನರಂಜನೆಗಾಗಿ ನೋಡ್ತಾ ಇರಿ RK talks digital news.